ಕಷ್ಟಪಟ್ಟು ಎಲ್ಲ ವಿಡಿಯೋ ಮಾಡ್ತೇವೆ. ಜನ ಏನ್ ಮಾಡ್ತಾರೆ ಗೊತ್ತಾ? ಒಂದ್ ಲೈಕ್ ಮಾಡಕ, ಒಂದ್ ಸಬ್ಸ್ಕ್ರೈಬ್ ಮಾಡಕ, ಬರೀ ಎಲ್ಲದಕ್ಕೆ ಹಿಂಜರಿತಾರೆ. ಅವ್ರಿಗೆ ಏನು ಮಾಡಿ ಅಂತ ಗೊತ್ತಾಗತ್ತಲ್ಲ.
ಏನಪ್ಪ ಎಲ್ಲ ಇಷ್ಟೆಲ್ಲ ಪ್ರೋತ್ಸಾಹ ಕೊಟ್ಟು ಎಲ್ಲ ಇದು ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ ಎಲ್ಲ.
ಎಲ್ಲಾರು ವಿಡಿಯೋನ ಇದು ಸಪೋರ್ಟ್ ಮಾಡ್ತಾರೆ, ನಮಗೆ ಸಪೋರ್ಟ್ ಮಾಡಂಗಿಲ್ಲ.
ಕಲಿಯುಗನ ಇದು.
ಹೋಗಿದ್ದು ನೀನು ನಾಲ್ಕು ಕೆಜಿ ತಗೊಂಬಂದು ಎಲ್ಲ ಹೋಗಿ.
ಉಳ್ತಿ ತಿಂದಿಯ?
ಏ ಉಳಿತೈತಿ ಬಿಡ. ಇಬ್ರೇ ಮೂವರು, ಅವ್ನು ತಿನ್ನಂಗಿಲ್ಲ ಅಂತಾನ.
ಬೋಟಿ ತಿಂದಿಯ, ಕೊಬ್ಬರಿ ತಿಂದಿಲ್ಲೇ ನೀನು?
ಕೊಬ್ಬರಿ ಟೇಸ್ಟ್ ಇತ್ತು, ಪಸೆ ಕೊಬ್ಬರಿ.
ಇವ್ನು ಯಾರು ಹೇಳಿದ್ರಲ್ಲಿ ಬರಕ? ಆಕಾಶ, ಇವ್ನು ಯಾರು ಹೇಳಿದ್ರಿ ಬರಕ?
ಹಾ,
ನಾನು ಹುಡ್ಕ್ಯಂತ ಬಂದೇನೋ ನಿಮ್ಮನ್ನ.
ಅಲ್ಲೇ ಕಾಯ್ಕೊಂತ ಕೂತ್ಕೊಂಡಿರ್ತಾನ ಅವನು.
ಡಬ್ರಿ ನೋಡಿ ಓಡಿ ಬಂದ್ಬಿಟ್ಟನ.
ಹ್ಮ್
ಹ್ಮ್ ಬೇಕಲ್ಲಪ್ಪ ಖಾರ ಇನ್ನೊಂದು.
ಏ ತಡಿಲೇ, ಇನ್ನೊಂದು ತಾಸು ಹುಡ್ಗ. ಏಡ್ ತಿಂದಿಯ?
ಏ ಒಟ್ಟ ಸತ್ತು ಕಾಯಕ್ಕಾಗಲ್ಲ ನನಗೆ. ಒಟ್ಟ ಏನಕ್ಕೆ ನೋಡಿ ರಾಕ್ಷಸ ಆಗ್ಬಿಡ್ತಾನ ನಾನು.
ಆಯ್ತು ಆಯ್ತು ಸರಿ.
ಕೊಬ್ಬರಿ ಕೊಡು ಇನ್ನೊಂದ್ ಸ್ವಲ್ಪ.
ಆಯ್ತಡಿ ಆಯ್ತಡಿ, ತಿನ್ನ ತಿನ್ನ.
ಏ ಹೋಗ, ಗೊಬ್ಬರ ಬೇಕು.
ಲಾಸ್ಟ್ ದುಡ್ಡು ಲಾಸ್ಟ್ ದುಡ್ಡು ಕೊಡ್ಲಿದ್ರ.
ಏ ಕೊತ್ತಂಬರಿ ಇಲ್ತರಿ ಸ್ವಲ್ಪ. ಏ ಸುಮ್ಮರ ಬೇಡ.
ಏನ್ ನಾಚಿಕಿಡಿದ್ಯೇನೋ ಬಾಳ್ತಿಲಿ, ಏನ್ ನಾಚಿಕಿಡಿ, ಎಲ್ಲಿದ್ದ ಹಿಡ್ಕೊಂಬರ್ತೀವಿ ಅವ್ರನ್ನ?
ಮರೆ
ಅಡಿಗೆ ಅಂದ್ರೆ ಬರಬರ್ ತಾಮಂದ್ಬಿಟ್ಟು ಎಲ್ಲ ಅಡಿಗೆನ.
ಏನ್ ಮಾಡ್ಕಪ್ಪ, ಇವ್ರು ನಾಲ್ಕೈದು ಜನ ಹೋಗಿ ತಗೊಂಬಂದ್ರು, ಒಬ್ಬರ ಬಂದ್ ತಗೊಂಡ್.
ಕಿರಣ ನೆಣ ಇತ್ತಂಬ ಮೇಲೆ ಐತ್ ನೋಡು.
ಹ್ಮ್ ಎಲ್ಲಿದೆ ಅಣ್ಣ?
ಖಾರ ಜಾಸ್ತಿ ಹಾಕ್ಬಿಡು, ಎಲ್ಲ ಖಾರದಾರ ಅದಾವೆ.
ಒಳ್ಳೆ ಟೇಸ್ಟ್ ಆಗ್ಬಿದೆ ಅಣ್ಣ.
ಯಾ ಟಗರಿಂದ ಏನ್ ಬಾ ಬೋಟಿ.
ಹಾ, ಟಗರಿಂದ.
ಹಾ, ಮಸ್ತ್ ಆಗತ್ರ ಅವತ್ತ. ಸಾಮಾರು ಅದಕ್ಕೆ ಅದಕ್ಕೆ ರಜೆ ಇರತ್ತೆ ಎಲ್ಲ. ಇವತ್ತು ಫಸ್ಟ್ ಟೈಮ್ ಜಲ್ದಿ ಬಂದ ರಾಣೆಬೆನ್ನೂರು ಬಂದು. ಹೌದಲ್ಲ?
ಅರ್ಶಿನ ಪುಡಿ ಹಾಕಿದ್ರೆ ಟೇಸ್ಟ್ ಅದು.
ಏನ್ ಹಾಕ್ತಿಲಿ?
ಧನಿಯಾ ಪುಡಿ ಅಣ್ಣ.
ಧನ್ಯ ಪುಡಿನ?
ಹಾ.
ಫಸ್ಟ್ ಉಪ್ಪು ಪುಡಿ ಹಾಕಿ ಪಾ, ಟಟ ಹಾಕ.
ಹಾಕ್ಲೆ ಖಾರ ಪುಡಿನ?
ಹಾಕ ಖಾರ ಪುಡಿ ಜಾಸ್ತಿ ಹಾಕ ಖಾರ ಪುಡಿನ. ನಮ್ಮ ಹುಡ್ರ ಉತ್ತರ ಕರ್ನಾಟಕದ ಹುಡ್ರ ಖಾರ ಜಾಸ್ತಿ ಹೊಡಿತಾವ.
ಅವ್ನು ಇವತ್ತು ತಿನ್ನೇ ಹೇಳ್ತಾರ ಸದ್ದ ಹಾಕ.
ಹಾಕ ಖಾರನ, ಒಳ್ಳೆ ಟೇಸ್ಟ್.
ಖಾರ ಉಪ್ಪು ಜಾಸ್ತಿ ಬಟ್.
ನಮ್ಮ ಮಂದಿ ಎಲ್ಲ ಖಾರ ಉಪ್ಪು ಜಾಸ್ತಿ ಹೊಡಿತಾರ.
ಹಾ.
ಗರಂ ಮಸಾಲ ಹಾಕ, ಒಳ್ಳೆ ಟೇಸ್ಟ್ ಅದು.
ಹಾಕ್ಲೆ.
ಏನಿದು ಸ್ಮೆಲ್, ಬಾಯ ರುಚಿ ನೀರ್ ಬರತ್ತಲ್ಲ ಬಾಯಾಗ.
ಜೋಲ ಸುರ್ದಾಗತ್ತ ನೋಡು ಅವನೆಲ್ಲ ಕೈ ಅಡಿಕೆ ಅಂತಲ್ಲ.
ಬಾ. ರೊಕ್ಕ ಏಟ್ ಕೊಟ್ಟಲ್ಲೇ ಅವನು?
ಏ ಕೊಟ್ಟನ, ಐನೂರು ರೂಪಾಯಿ ಕೊಟ್ಟನ ಅವನ ಪಾಪ.
ಹೌದಾ? ಏ ಜಾಸ್ತಿ ಹಾಕ್ಲ ಅವನು ಪೀಸ್. ಬೋಟಿ ಅವನೇ ಅವನ.
ಅಲ್ಲ ಅಣ್ಣ, ಎಲ್ಲ ಓಕೆ, ನಿನ್ ಪರಿಸ್ಥಿತಿ ಯಾಕೆ ಹಿಂಗಾತ?
ಹ್ಮ್. ಏನ್ ಮಾಡ್ತೀನಿ?
ಎರಡ್ ಸಾವಿರದ ಇಪ್ಪತ್ತಾರು ಬಂತ.
ಇಪ್ಪತ್ತಾರು ಬಂದ ನನ್ನ ಜೀವನನ ಸರಿ ಆಗತ್ತಂತ ನೋಡಿದ್ರೆ ಇಪ್ಪತ್ತೈದು ಬೇ ಬೇಕಿತ್ತು, ಇಪ್ಪತ್ತಾರು ಬಂದು ಕಾಲು ಮುಟ್ಟಂಗ್ ಕುತ್ಕೊಂಡ್ ಈಗ.
ಅಲ್ಲೋ, ಅವತ್ತು ಹೋದ್ ವಾರ ಕುಂಭ ಹೊತ್ಕೊಂಡ್ ಬರ್ತಾಳ, ಕುಂಭದ ರಾಣಿ ಅಂದ್ರ ತಡಿ ಬರ್ತಾನ ತಡಿ, ಅಲ್ಲೇ ಮಾತಾಡೋಣಂತ.
ತುಂಬಾ.
ಹಾಕ್ ಮಸಾಲೆ ಹಾಕ, ಹಾಕ ಚಟ್ನಿ ನಂಗ. ವಾ ವಾ ವಾ, ಅದ್ಭುತವಾದ ಸ್ಮೆಲ್ ಅಲ್ಲೋ ಇದು ಕುಮಾರ.
ನೋಡಪ್ಪ, ಎರಡು ವಾರ ಆತ್ ಬರಂಗ್ ಹೆಂಗೈತಿ ನಮ್ದು. ಇವತ್ತು ಹಸಿ ಕೆಟ್ಟು ಬರುವಂತೆ. ಹಾ.
ನಮ್ ಕೈಯಿಂದ ಅಡಿಗೆ ನುಡಿಯಲ್ಲ.
ಹ್ಮ್.
ಹಾಕ್ ನೀರ್ ಹಾಕ್.
ಕೈ ಮುಚ್ಚ ಬಿಡದೆ ಪಟ.
ನಾಲ್ಕು ಮಂದಿ ಮೂರ್ ನಾಲ್ಕು ಮಂದಿ ಇದ್ರ ಇಷ್ಟ್ ನೀರ್ ಹಾಕ ಅವಶ್ಯಕತೆ ಇರಲ್ಲ. ಹಂಗ ಡ್ರೈ ಆಗಿ ತಿಂದು ಉಳಿದಕ್ಕೆ ನೀರ್ ಹಾಕೊಂಡು.
ಏ ಇಲ್ಲ, ಇನ್ನು ಕುದಿಬೇಕಲ್ಲ ಅದು.
ಕಾಲ್ ಏನ್ ಮಾಡ್ಕೊಂಡಿಯೋ ಅಪ್ಪಾಜಿ?
ನೀ ಸುಮ್ಮರ ಮರಿ, ನಾ ಹೇಳ್ತಾನೆ ಸುಮ್ರ ಅವ್ನಿಗೆ.
ಯಾಕೆ ಅವ್ನಿಗೆ ಹೇಳಕ್ಕೆ ಏನ್ ತ್ರಾಸ ಆಗತ್ತೆ?
ಅವತ್ತು ಇವರು ಹುಡುಗಿ ತೋರಿಸ್ತಾರೆ ಅಂತ ಕರ್ಕೊಂಡ್ ಹೋಗ್ಯಾರ ಅವನ್ನ.
ಹಾ, ಯಾರನ್ನ ಕರ್ಕೊಂಡು ಹೋಗಿದ್ದ?
ಇವನ್ ಕುಮಾರಣ್ಣನ.
ಹಾ,
ಇವನ್ ಪಾಪ ಅಶೋಕ ಮತ್ತೆ ಎರಡ್ ಸಾವಿರದ ಇಪ್ಪತ್ತಾರು ಖುಷಿಯಿಂದ ಮಾಡ್ಬಿಟ್ಟ ಸೆಲೆಬ್ರೇಟ್ ಎಲ್ಲ ಕಡೆಗೆ ಎಂಜಾಯ್ ಆಕತಿ ಅಂತ ಮಾಡ್ಯಾನ.
ಈ ವರ್ಷನಾರ ಎಂಜಾಯ್ ಆಗೈತೆ ಅಂತ ಮಾಡ್ಯಾನ.
ಅವನ ಪರಿಸ್ಥಿತಿ ಏನ್ ಕೇಳ್ತೀವಿ, ಕರ್ಕೊಂಡು ಹೋಗಿ ಕೆಡಿಬಿಟ್ರಲ್ವೋ ಬೈಕ್ನಾಗ ಅವನ್ನ.
ಅದು ಮಾಡಿಟ್ರೇನೋ ಅವ್ನು.
ಇನ್ನೇನು ಮಾಡೋಣ, ಅದು ನಾನು ಭಾರಿ ಅನುಭವಿಸುವಂತ ನೋವು. ಎರಡ್ ಸಾವಿರದ ಇಪ್ಪತ್ತೈದು ಡೇಟ್ ಆತ.
ಹ್ಮ್
ಯಾವ ಹುಡುಗಿನೂ ಬೇಡ ಏನು ಬೇಡ ಅಂದ್ ಅಲ್ಲಿದ್ದರ ಓಡೋದ
ಏನು
ಹ್ಮ್ ಪಾಪ ಫಸ್ಟ್ ಟೈಮ್ ಒಂದು ಹುಡುಗಿ ಮೀಟ್ ಆಗಕ್ ಹೋಗಿದ್ದ ಅದು.
ಪಾಪ ಅವನು. ಜಗತ್ನಾಗ ಹೆಂಗೈತ್ ಗೊತ್ತ ಕಾಲ. ಈ ಸತ್ಯ ಹೇಳೋದ್ ಹೆಂಗ್ ಹೇಳ್ತಾರ ಅಂದ್ರೆ, ಏ ನನ್ಗೆ ಅಷ್ಟು ಜನ ಮೋಸ ಮಾಡಿದ್ರು ಇಷ್ಟು ಜನ ಮೋಸ ಮಾಡಿದ್ರು ಅಂತಂದ್ ಎಲ್ಲಾರು ಹೇಳ್ತಾರ ಕುಮಾರಣ್ಣ. ಆದ್ರ ನಾನ್ ಮೋಸ ಮಾಡಿನ ಅಂತಂದ್ ಯಾರು ಹೇಳಂಗಲ್ಲ.
ಹ್ಮ್ ಯಾರು
ನಾವ್ ಒಪ್ಕೊನಂಗಿಲ್ಲ, ಯಾರು ಒಪ್ಕೊನಂಗಿಲ್ಲ. ಯಾಕೆ ಹೇಳ? ಸತ್ಯಕ್ಕೆ ಯಾವತ್ತೂ ಕಾಲಲ್ಲ, ಸುಳ್ಳಿಗೆ ಸುಖ ಜಾಸ್ತಿ ಇವತ್ತಿ ಕಾಲದಾಗ.
ಹ್ಮ್
ಹಂಗಾಗಿ ಯಾರು ಒಪ್ಕೊನಂಗಿಲ್ಲ. ನಾನ್ ನೀನ ತಗ, ನನ್ಗೆ ಅಷ್ಟು ಜನ ಮೋಸ ಮಾಡಿದ್ರು ಇಷ್ಟು ಜನ ಮೋಸ ಮಾಡಿದ್ರು ಅಂತಂದ್ ಹೇಳ್ತಿ, ಬಟ್ ಆದ್ರೆ ನೀ ಒಪ್ಕೊನಂಗಿಲ್ಲ. ನನ್ಗೆ ಇಷ್ಟು ಜನಕ್ಕೆ ಮೋಸ ಮಾಡಿ ಅಂತ ನೀ ಯಾವಾಗ ಒಪ್ಕೊಂಡಿ?
ಇಲ್ಲ.
ಯಾವ ಪ್ರಪಂಚ ಇರೋದ ಹಂಗ, ನಾವು ಹಂಗ ಹೊಂಟವಿ.
ಅಲ್ಲ, ಒಂದ ಫ್ರೆಂಡ್ಸ್ ಫ್ರೆಂಡ್ಸ್ ಅಂತಾರ. ಈ ಎಂಟು ದಿನ ಆತು, ಒಂದು ಸೇಬು ಹಣ್ಣು ತಂದಲ್ಲ, ಒಂದು ಬಾಳೆಹಣ್ಣು ತಂದಲ್ಲ, ಏನ್?
ಒಂದ್ ಬೇರೆ ಬ್ರೆಡ್ ತಂದಲ್ಲ ಏನಲ್ಲ, ನಾವು ಕರ್ಕೊಂಬಂದೇವಿ ಚಿಕನ್ ತಿಗ ತಿನ್ನಂತ ಬಾರ ಇವತ್ತಿದು ಬೋಟಿ ಮಾಡೇವಿ ಅಂದ್ ಬೋಟಿ ತಿನ್ನಕ್ ಕರ್ಕೊಂಬಂದೇವಿ ಇವತ್ತು.
ಹಾ, ಪಾಪ ತಮಾಷೆ
ಎಲ್ಲ ಆರಾಮ ಆಗ್ಬಿಟ್ಟತಿ ಇವತ್ತು ಒಂದಿನ.
ಇಲ್ಲ.
ಏ ಬೋಟಿ ಹತ್ರ ಮಸ್ತ್ ಆಗೈತಣ್ಣ ನೋಡ. ವಾ
ಇವತ್ತು ಬೋಟಿ ತಂದಿರ
ಹ್ಞೂ
ಯಾಕೆ?
ಇಲ್ಲಣ್ಣ, ಈ ಓ ಈ ಸರಿ ಬಿಗ್ ಬಾಸ್ಗೆ ಗಿಲ್ಲಿನ ಗೆಲ್ಲಬೇಕನ್ನೋ ನಮ್ಮ ಆಸೆ ಎಲ್ಲಾರ್ದು.
ಹ್ಮ್ ಹ್ಮ್ ನೀವು ನೀವು ಗಿಲ್ಲಿ ಫ್ಯಾನ?
ಅದಕ್ಕೋಸ್ಕರ ನಾನಾ ಕೊಡ್ಸೇನಿ ಇವತ್ತು ಬೋಟಿನ. ಹಾ
ಏ ಗಿಲ್ಲಿ ಗೆಲ್ಲೇಬೇಕಪ್ಪ.
ಹಂಗಾದ್ರ ಗಿಲ್ ಗೆದ್ರ ಟಗರ ಇಡೀ ಟಗರ ಕೊಯ್ದು ಬಿಡೋಣ ಅಂತ, ಎಲ್ಲಾ ಖರ್ಚು ನಂದು.
ಹ್ಮ್
ಹೌದಾ?
ಹಾ,
ನಮ್
ಆ ಕುರಿನ ಹೊಡಿಸ್ಬಿಡೋಣ ಅಂತ ನಡಿ. ಅದು
ಊರಿನ ಹೇಳ್ತಾನಪ್ಪ.
ನೀವು ದಯವಿಟ್ಟು ಎಲ್ಲರೂ ಓಟ್ನ ಗಿಲ್ಲಿಗೆ ಮಾಡಿ, ಗಿಲ್ಲಿನ ಗೆಲ್ಸೋಣ
ಗಿಲ್ಲಿಗೆ ಮಾಡಿ.
ಎಲ್ಲಿನ ಗೆಲ್ಸ್ಬೇಕ.
ಅಂತ ಎಲ್ಲಾರು. ನಮ್ ಸಪೋರ್ಟ್ ಮಾತ್ರ ಗಿಲ್ಲಿಗೆ ಯಾವತ್ತು.
ಗಿಲ್ಲಿ ಯಾವತ್ತಿದ್ರು ಗಿಲ್ಲಿಗೆ ಗೆದ್ರ ಊರ್ ತುಂಬಾ ಬಾಡ್ ಊಟ.
ನಮ್ದಿದ್ರೆ ಯಾವತ್ತು ಗಿಲ್ಲಿಗೆ
ಹಾ
ಯಾವತ್ತಿಗೂ ಬಡವ್ರ ಮಕ್ಕಳು ಬೆಳಿಬೇಕು. ಅದು ರೈತರ ಮಗ ಅವನು ಬೆಳೆದು ಗೆದ್ದು ಎಲ್ಲರೂ ಪ್ರೀತಿ ವಿಶ್ವಾಸದಿಂದ ಗೆಲ್ಸ್ಯಾನ.
ಆತ ಈಗ
ಕಡಿಸ್ತಾನಂದಲ್ಲ, ಅದು ಖುಷಿಯಾಗಿದ್ ನನಗೆ.
ಏ ಬಾಡ್ ಊಟನ.
ಹ್ಮ್
ಹಾ, ಎಲ್ಲಾ ಮಂಡ್ಯದ ಮಾಡಿ ನಾವು ಉತ್ತರ ಕರ್ನಾಟಕದ ಸಿಂಪಲ್ ಮಾಡ್ತೇವೆ.
ಅಲ್ಲ ಕುಮಣ, ಇಷ್ಟ ಕಷ್ಟಪಟ್ಟು ಎಲ್ಲ ವಿಡಿಯೋ ಮಾಡ್ತೇವೆ. ಜನ ಏನ್ ಮಾಡ್ತಾರ ಗೊತ್ತಾ? ಒಂದ್ ಲೈಕ್ ಮಾಡಕ, ಒಂದ್ ಸಬ್ಸ್ಕ್ರೈಬ್ ಮಾಡಕ ಬರೀ ಎಲ್ಲದಕ್ಕೆ ಹಿಂಜರಿತಾರ. ಅವ್ರಿಗೆ ಏನ್ ಮಾಡೇವಿ ಅಂತ ಗೊತ್ತಾಗತ್ತಲ್ಲ.
ಏನಪ್ಪಾ, ಎಲ್ಲಾ ಇಷ್ಟೆಲ್ಲ ಪ್ರೋತ್ಸಾಹ ಕೊಟ್ಟು ಎಲ್ಲಾ ಇದು ಮಾಡ್ತಾ ಸಪೋರ್ಟ್ ಮಾಡ್ತವೆ.
ಎಲ್ಲಾರು ವಿಡಿಯೋನ ಇದನ್ನ ಸಪೋರ್ಟ್ ಮಾಡ್ತಾರ, ನಮ್ಗೆ ಸಪೋರ್ಟ್ ಮಾಡಂಗಲ್ಲ.
ಎಲ್ಲ
ಕಲಿಯುಗನ ಇದು, ಎಲ್ಲಾ ಕಾಲ್ ಎಳಿತಾರ ನಿನ್ ಮುಂದ.
ಸಪೋರ್ಟ್ ಮಾಡಿ ಎಲ್ಲ ಕಷ್ಟಪಟ್ಟು ವಿಡಿಯೋ ಮಾಡ್ತೇವೆ, ಎಲ್ಲಾ ಇದನ್ ಮಾಡ್ತೇವೆ. ಸಪೋರ್ಟ್ ಮಾಡಲ್ಲ ಅಂದ್ರ ಯಾವ ತರ ಮುಂದುವರಿಯಕ ಬಿಡಲ್ಲ ಅಂದ್ರೆ ಹೆಂಗಪ್ಪ
ನಿನ್ ಮುಂದ್ ಒರೆಯಕ ಬಿಡಲ್ಲ ಇಲ್ಲಿ.
ಅಲ್ಲ, ನಾವ್ ಏನ್ ಮಾಡೇವಿ ಅಂತಂದ್ರೆ ಗೊತ್ತಿಲ್ಲ ಜನಕ್ಕೆ.
ಜನ.
ನಮ್ಮಾರ ಕೊಡಂಗಿಲ್ಲ, ಬ್ಯಾರ್ಯಾರ್ ಬಿಡು, ನಮ್ಮಾರ ಲೈಕ್ ಕೊಡಲ್ಲ, ಸಬ್ಸ್ಕ್ರೈಬ್ ಮಾಡಂಗಿಲ್ಲ.
ಹ್ಮ್ ನಮ್ಮ ಉದಾಹರಣೆ ಬೇಡ, ಫ್ರೆಂಡ್ಸ್ ಒಳಗನು ಕೊಡಲ್ಲ ಯಾರು, ಹೆಂಗಪ್ಪ
ಏ ಮಾಡಿಂದಾರ ಮಾಡ್ಲಿಲ್ಲ. ನಾನು ಹಳೆ ನೆನಪಾತ್, ಸಣ್ಣ ಹುಡ್ರ ಆಟ ಆಡ್ತಂತಡಿ.
ಅಂತ ಗಿಲ್ಲಿನ ಇಷ್ಟಪಡ ನಮ್ನು ಸ್ವಲ್ಪ ಇಷ್ಟಪಟ್ರ ಪಟ್ಟೆ ಪಡ್ತಾರಂತ ನಾವ್ ಯಾವತ್ತೂ ಪ್ರಯತ್ನ ನಿಲ್ಸೋದ್ ಬೇಡ, ಹೀಗೆ ಇರ್ಲಿ, ಮಾಡೇ ಬಿಡೋಣ.
ಮುಂದೊಂದಿನ ಎಲ್ಲಾರು ಇಷ್ಟ ಪಟ್ಟ ಪಡ್ತಾರ, ಪ್ರಯತ್ನ ಮಾಡೇ ಇರ್ತಾರೆ. ನೀವು ಲೈಕ್ ಮಾಡಿದ್ರು, ಶೇರ್ ಮಾಡ್ಲಿದ್ರು, ಕಮೆಂಟ್ ಮಾಡ್ಲಿದ್ರು, ಏನ್ ಮಾಡ್ಲಿದ್ರು ನಾವು ಪ್ರಯತ್ನ ಮಾತ್ರ ನಿಲ್ಸಲ್ಲ, ನಾವ್ ಮಾಡೇ ಮಾಡ್ತೇವೆ ನಮ್ ಕರ್ತವ್ಯನ.
ಹ್ಮ್
ಏನಣ್ಣ?
ಆತಲ್ಪ ಬೋಟ್ ರೆಡಿ ಆತಲ್ ವಾಟ.
ಏ ಆತಣ್ಣ, ಫುಲ್ಲು ಇದಾಗತ್ತಗ.
ಏನು ಮೂರು ಬೆಳಗ್ಗಿನ ಕರ್ಕೊಂಬಂದಿ ಮುಂಚೆ ನೀನು ಕೊಡಕ್ ಬಲ್ರಿ ಮತ್ತೆ.
ಈಗ ಕೊಡ್ತನ.
ಯಾಕೆ
ಈಗ ಈಗ ಬಂದ್ರ ನೋಡ.
ಇಷ್ಟ ಜನ ಇದಾರಲ್ಲ, ಉಳ್ದಾರ ಇಲ್ಲ ಅವರು. ಸೀನ
ಏನು?
ಸೀನನ್ ಬಿಟ್ಟು ಹೆಂಗ್ ಮಾಡ್ತಿರ್ಲಿಲ್ಲ ಇಲ್ಲಿ ಮೊದಲ ಕಟ್ಟಿ ನಾಯಿ ಒಟ್ರಿಗೆ.
ಏ ಇದೇನು ಬೋಟಿ ಸ್ಮೆಲ್ ಇಲ್ಲಿಗೆ ಬರುತ್ತೆ.
ಹ್ಮ್, ಒಳ್ಳೆ ಟೇಸ್ಟ್ ಮಾಡಂಗ್ ಕಾಣ್ತಿರ್ ಬಿಡಲ್ಲ, ಒಳ್ಳೆ ಟೇಸ್ಟ್ ಆಗೈತಿ. ಹಾ,
ಇವತ್ತು ಆಕಾಶ್ ಮಾಡ್ಯಾನ ಬೋಟಿನ ಅದ್ಭುತವಾಗಿರುತ್ತೆ ಅಂತ.
ಕ್ಯಾಮ್ರಾಮ್ಯಾನ್ಗೆ
ಎಕ್ಸ್ಟ್ರಾ ಪ್ಲೇಯರ್ಗೆ
ಎಕ್ಸ್ಟ್ರಾ ಪ್ಲೇಯರ್.
ಏನ್ ಸ್ಮೆಲ್ ಮರಿದು.
ಇವತ್ತು ಇವತ್ತು ಸಕ್ಕ ತಗತ್ತಾಗ
ಇವತ್ತು ಒಳ್ಳೆ ಊಟ ನಮ್ದ. ಸ್ಮೆಲ್ ಬಾರಿ ಸ್ಮೆಲ್ ಬಿಡೋದು
ಹತ್ರ ಕೇಳಪ್ಪ.
ಇಟ್ಟಾನಪ್ಪ. ಹಾ, ಏ ಬೋಟಿ ಅಂದ್ರೆ ಇದ ನೋಡಲೆ.
ಕಡಮ ಸೀತಾರ ಹತ್ತಲ್ಲ, ಅದಕ್ಕಿಂತ ಮಸ್ತ್ ಐತಿ ಬಿಡು.
ಹಾ
ಏ ಎಲ್ಲೇ ಸಿತಾರನ
ನಾನು ಕಾಶಿ ಕಿತ್ತು ಇವತ್ತು ನಾಳೆ ಪಟ್ ಬಿಚ್ಚಂಬರ್ತಾನೆ ಡಾಕ್ಟರ್ ತಾನೆ.
ಹ್ಮ್ ಕೇಳ ಏನಾಗ್ಬೇಕೈತಿ.
ಹ್ಮ್ ಹ್ಮ್
ಡೈಜೆಷನ್ಗೆ ಒಳ್ಳೆ ತಗದ ಬೋಟಿ.
ಕಸಿ ಕೀಳು.
ಬೋಟಿ ಡೈಜೆಷನ್ಗೆ ಒಳ್ಳೇದು, ಬೋಟಿ ತಿನ್ಬೇಕು ಯಾವಾಗಲೂ. ಒಳ್ಳೆ ಉತ್ತರ ಕರ್ನಾಟಕ ಬಿಸಿ ಜೋಳದ ರೊಟ್ಟಿ ತಾಕೊಂಬರ
ಹ್ಮ್ ಕಾಂಪ ಬತ್ತ
ತಾರಪ್ಪ.
ದುಬೈ ಬಿಟ್ಟು ಕೊಡ್ರಿ.
ಹಾಂ, ಐತೆ.
ಒಳ್ಳೆ ಜೋಳದ ರೊಟ್ಟಿ ಬೋಟಿ ಒಳ್ಳೆ ಸಖತ್ತ ಟೇಸ್ಟ್ ಮಾಡಿರಿ.
ಅಮ್ಮನ್
ಹಾ ಕುಮಾರ,
ಕಾಲ್ ಮುಕ್ಕೊಂಡಂಗ ಅದಕ್ಕೆ ಅಂದ್ರೆ
ಹ್ಮ್ ದೋಳ ಹತ್ತತಿ ಕಾಲು ನೋಯ್ತಂತ ಅದಲ್ಲ, ಬೋಟಿ ತಿನ್ನ ಕಾಲು ಸರಿಯಾಗತಿ.
ಹ್ಮ್.
ವಾವ್ ಅದ್ಭುತ.
ಊಟ ಹೆಂಗತ್ತಪ್ಪ boti uta?
ಬಹುತ್ ಹೆಚ್ಚ ಭಾಳ ತುಂಬಾ ಚೆನ್ನಾಗಿತ್ತಪ್ಪ.
ಬಹುತ್ ಅಚ್ಚೇನಾ? ಸಖತ್ತಾಗಿತ್ತಂತ ಹೇಳಕತ್ತ ನಮ್ಮ ಹುಡ್ರೆ. ನಿಮ್ಗೆ ಹೆಂಗ ಇಷ್ಟ ಆತನಪ್ಪ? ಹಾ, ಒಳ್ಳೆ ನಮ್ಮ ನಾವು ಮಾಡಿರೋ ವಿಡಿಯೋದಾಗ ಬೋಟಿ ಹೆಂಗ್ ಮಾಡ್ಬೇಕಂತಂದು ಸಿಂಪಲ್ ಆಗಿ ಹೇಳ್ಕೊಡೋ ಸಿಂಪಲ್ ಟ್ರಿಕ್ಸ್ ನೀವು ಬೋಟಿ ಮಾಡ್ಬೋದು.
ಸಖತ್ತಾಗೈತೆ.
ದಯವಿಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಹಾಗೆ ಕಮೆಂಟ್ ಮಾಡ್ರಿ. ಏನ್ ಬೇಕು ನೆಕ್ಸ್ಟ್ ವಿಡಿಯೋಕ್ಕೆ, ಏನ್ ಬೇಕು, ನೀವು ಏನ್ ನೋಡಕ್ ಇಷ್ಟಪಡ್ತೀರಿ ಅನ್ನೋದು ಕಮೆಂಟ್ ಮಾಡ್ರಿ. ನಮ್ಮ ಪವರ್ ಸ್ಟಾರ್ ರಾಹುತನಕಟ್ಟಿ ಅನ್ನೋ ಚಾನಲ್ನ ಹಿಂಗೆ ಬೆಳೆಸ್ರಿ, ಅರಸ್ರಿ, ಆರೈಸ್ರಿ. Thank you.